ಮಿತ್ರರಿಗೆ ಶುಭ ಸಂಜೆಯನ್ನ ತಿಳಿಸುತ್ತಾ, ನಮ್ಮ ಮುಳಬಾಗಿಲು ಉಪವಿಭಾಗದಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಾವು ಮಾಡಿರುವಂತಹ ಪತ್ತೆ ಕಾರ್ಯಾಚರಣೆ ಬಗ್ಗೆ ನಿಮ್ಮೆಲ್ಲರಿಗೂ ಒಂದು ಸಿಂಪಲ್ ಆಗಿ ಸ್ವಲ್ಪ ಬ್ರೀಫ್ ಮಾಡೋಣ ಅಂತ ಹೇಳಿ ನಾವು ನಿಮ್ಮನ್ನೆಲ್ಲರನ್ನೂ ಇವತ್ತಿಲ್ಲಿ ಆಹ್ವಾನ ಮಾಡಿದ್ದೀವಿ. ಎಲ್ಲ ಬಂದಿರೋದಕ್ಕೆ ಧನ್ಯವಾದಗಳು. ಮೊದಲನೇದಾಗಿ ನಾವು ಇಲ್ಲಿ ಕಳೆದ ಒಂದು ತಿಂಗಳಿಂದ ನಾವು ಒಂದು ಸ್ವಲ್ಪ ವಿಶೇಷ ತಂಡಗಳನ್ನ ರಚನೆ ಮಾಡಿಕೊಂಡು ಅವ್ರಿಗೆ ನಾವು ಟೆಕ್ನಿಕಲ್ ಎವಿಡೆನ್ಸ್, ನಾವು ಯಾವ ಟೆಕ್ನಿಕಲ್ ನಾಲೆಡ್ಜ್ ನ ಬಳಸ್ಕೊಂಡು ಹಳೆಯ ಕೇಸ್ ಆಗಿದ್ರು ಎಲ್ಲಾ ಕೇಸ್ಗಳನ್ನು ವಾಪಸ್ ಒಂದು ರಿವ್ಯೂನ ಮಾಡ್ತೀವಿ. ಆ ರಿವ್ಯೂನ ಮಾಡಿ ನಾವು ಕೇಸ್ಗಳನ್ನೆಲ್ಲ ಡಿವೈಡ್ ಮಾಡ್ಕೊಂಡು ಒಂದು ಈ ನಮ್ಮ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇರೋರ್ನ ಒಂದೊಂದು ಟೀಮ್ಗೆ ಹಾಕಿ ಕೊಟ್ಟಿರ್ತೀವಿ ನಾವು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ನಮ್ಮ ಕಾನ್ಸ್ಟೇಬಲ್ಸ್, ನಮ್ಮ ASP ಅವರು, ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲ ಸೇರಿ ಒಂದು ಮೂರು ಒಳ್ಳೆಯ ಕೇಸನ್ನ ಪತ್ತೆ ಹಚ್ಚಿದ್ದಾರೆ. ಮೊದಲನೇದಾಗಿ ನೀವು ಶ್ರೀಗಂಧ ಕಳವು, ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮಲ್ಲಿ ಶ್ರೀಗಂಧ ಕಳವು ತುಂಬಾ ಜಾಸ್ತಿ ಆಗ್ತಾ ಇತ್ತು. ಶ್ರೀನಿವಾಸಪುರ ತಾಲೂಕು ಆಗಿರ್ಬೋದು, ನಮ್ಮ ಮುಳಬಾಗಿಲು ತಾಲೂಕು ಆಗಿರ್ಬೋದು, Kolara ತಾಲೂಕಲ್ಲೂ ಈ ಮೂರು ಕಡೆ ಕೂಡ ನಮ್ಗೆ ಇದು ಸ್ವಲ್ಪ ಹೆಚ್ಚು ಇದರ ಕಾಟ ಇತ್ತು. ಅದರಲ್ಲಿ ನಾವು ಸುಮಾರು ಒಂದು 105 ಕೆಜಿ ಶ್ರೀಗಂಧವನ್ನ ನಾವು ವಶಕ್ಕೆ ತಗೊಂಡಿದ್ದೀವಿ. 105 ಕೆಜಿ, 10 ಲಕ್ಷ ಬೆಲೆ ಬಾಳುವಂತಹ ಈ ಮರದ ತುಂಡುಗಳನ್ನ, ಆಮೇಲೆ ಅದ್ರ ಜೊತೆಗೆ ಒಂದು ಟೂ ವೀಲರ್ನ ಕೂಡ ನಾವು ತಗೊಂಡಿದ್ದೀವಿ. ಇದರಲ್ಲಿ ನಾವು ಇಬ್ರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದೀವಿ. ಒಬ್ಬ ಬಂದ್ಬಿಟ್ಟು ಅರುಣ್ ಅಂತ, ಮೂಲತಃ ವಿಕೋಟೆ ಅವನೇ. ಆಮೇಲೆ ಇನ್ನೊಬ್ಬ ಬಂದ್ಬಿಟ್ಟು ಸುಬ್ರಹ್ಮಣಿ ಅಂತ, ಅವನು ಕೂಡ ವಿಕೋಟದವ್ರೆ. ಇಲ್ಲಿ ನಾವು ಒಂದು ಗಮನಿಸಿದಿರೋದು, ನಮ್ಮ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಆಗುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾವಿಲ್ಲಿ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಅನ್ನ ನಾವು ಮಾಡಿರ್ತೀವಿ. ಆ ಬಾರ್ಡರ್ ಕ್ರೈಮ್ ಮೀಟಿಂಗ್ ಅಲ್ಲಿ ಹಲವಾರು ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡ್ತೀವಿ. ಈ ವಿಚಾರ ಕೂಡ ಒಂದಾಗಿರುತ್ತೆ ಅದರಲ್ಲಿ. ಅದನ್ನ ನಾವು ಡಿಸ್ಕಷನ್ ಮಾಡಿದಾಗ ಈ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ತಗೊಂಡು ಅಲ್ಲಿರೋ ಪೊಲೀಸ್ಗಳ ಜೊತೆ ನಾವು ಕೋಆರ್ಡಿನೇಷನ್ ಅನ್ನ ಮಾಡ್ಕೊಂಡು ಇದರಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದೀವಿ. ಆಮೇಲೆ ಒಂದು ಸುಮಾರು 105 ಕೆಜಿ ಮೂರು ಪೊಲೀಸ್ ಠಾಣೆಯಲ್ಲಿ ಬೇಕಾಗಿದ್ದಂತಹ, ಒಂದು ಮುಳಬಾಗಿಲು ಗ್ರಾಮಾಂತರ ಠಾಣೆ, ಇನ್ನೊಂದು ನಂಗ್ಲಿ ಠಾಣೆ, ಇನ್ನೊಂದು ವೇಮಗಲ್ಲು ಹೋದ ವರ್ಷ ಆಗಿರೋದು. ಸೊ ಈ ಮೂರನು ಕೂಡ ಇವರೇ ಮಾಡಿರೋದು. ಈ ಗ್ಯಾಂಗ್ ಯಾವಾಗಲೂ ಮೂವ್ಮೆಂಟ್ ಆಗ್ತಾ ಇರುತ್ತೆ ಎಲ್ಲಾ ಕಡೆಗೂ. ಸೊ ಅದನ್ನ ನಾವು ನೋಡ್ಕೊಂಡು ಟ್ರೇಸ್ ಮಾಡಿ ಇದನ್ನ ಮಾಡಿದ್ದೀವಿ. ಇದು ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ರಾಯಲ್ಪಾಡಲ್ಲಿ ರಾಯಲ್ಪಾಡಲ್ಲಿ 10 ಟ್ರ್ಯಾಕ್ಟರ್, ಈ 10 ಟ್ರ್ಯಾಕ್ಟರ್ ಬೆಲೆ ಬಾಳೋದು ಸುಮಾರು 70 ಲಕ್ಷ. ಈ ಒಬ್ಬ ಪುರುಷೋತ್ತಮ್ ರೆಡ್ಡಿ ಅಂತ ಒಬ್ಬ ಆರೋಪಿ ಏನ್ ಮಾಡ್ತಾನೆ, ರೈತರ ಹತ್ರ ಮಾತಾಡ್ಕೊಂಡು ನಿಮಗೆ ನಾನು ಪ್ರತಿ ತಿಂಗಳು ಬಾಡಿಗೆ ಕೊಡ್ತೀನಿ, ನನಗೆ ಟ್ರ್ಯಾಕ್ಟರ್ನ ಕೊಡಿ ಅಂತ ಅವನು ಅವ್ರ ಜೊತೆ ಏನ್ ರೈಟಿಂಗ್ ಅಲ್ಲೂ ತಗೊಂಡೋದಿಲ್ಲ, ಏನೂ ಇಲ್ಲ. ಆ ರೈತರು ಅವನ ಮೇಲೆ ನಂಬಿಟ್ಟು ಕೊಡ್ತಾರೆ ಅದನ್ನ. ಅವನು ತಗೊಂಡೋಗಿ ಆಂಧ್ರದಲ್ಲಿ ಮಾರಾಟ ಮಾಡ್ತಾ ಇದ್ದ ಅವನು. ಸೊ ಆ ಒಂದು ಜಾಲವನ್ನ ನಾವು ಪತ್ತೆ ಹಚ್ಚಿ ಈ ಪುರುಷೋತ್ತಮ್ ರೆಡ್ಡಿಯನ್ನು ಅರೆಸ್ಟ್ ಮಾಡಿ 10 ಟ್ರ್ಯಾಕ್ಟರ್ ಅನ್ನ ನಮ್ಮ ರಾಯಲ್ಪಾಡ್ ಸಬ್ ಇನ್ಸ್ಪೆಕ್ಟರ್ ಆದ ರಾಮ ಮತ್ತೆ ಅವರ ಟೀಮ್ ಎಲ್ಲರೂ ಸೇರಿ ಅದನ್ನ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ನಾವು ರಾಯಲ್ಪಾಡ್ ಸ್ಟೇಷನ್ ಅಲ್ಲಿ ರಾಮ ಜೊತೆ ಗುರುಪ್ರಸಾದ್, ಸಂತೋಷ್ ಲಂಬಾಣಿ, ರಾಮಿ ರೆಡ್ಡಿ, ರಮೇಶ್, ಸುದರ್ಶನ್, ಕೃಷ್ಣಮೂರ್ತಿ, ಸುಬಾನ್, ಸಂತೋಷ್, ಹಾಗೆ ನಮ್ಮ ಗೌನ್ಪಲ್ಲಿ ಇನ್ಸ್ಪೆಕ್ಟರ್ ಆದ ಶಿವಕುಮಾರ್, ಇವರೆಲ್ಲರೂ ಸೇರಿ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ರಾಯಲ್ಪಾಡ್ ಸ್ಟೇಷನ್ ಯಾಕಂದ್ರೆ ಗಡಿ ಭಾಗ ಇರೋದ್ರಿಂದ ನಾವು ಒಂದು ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಲ್ಲವೂ ಕೂಡ ಗಡಿ ಭಾಗದಲ್ಲೇ ಆಗಿರುವಂತಹ ಈ ಕೃತ್ಯಗಳು. ಸೊ ಅದನ್ನ ನಾವು ಗಮನದಲ್ಲಿಟ್ಕೊಂಡು ಈ ಒಂದು ವಿಶೇಷ ಕಾರ್ಯಾಚರಣೆಯನ್ನ ಮಾಡಿದ್ದು. ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ನಮ್ಮ ರೈತರ ಹತ್ರ ತಗೊಳೋದು, ಬೇರೆ ಕಡೆ ಎಲ್ಲ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಅವರು ಮಾರಾಟ ಮಾಡ್ಬೋದು. ಸೊ ಇದನ್ನು ಕೂಡ ಆಲ್ಮೋಸ್ಟ್ ಒಂದು 15 ದಿನ ಇದನ್ನ ಕೆಲಸ ಮಾಡಿ ಇದನ್ನ ನಾವು ರಿಕವರಿ ಮಾಡಿದೀವಿ. ಸೊ ಅದೊಂದು ಕೇಸ್ ಆಗಿದೆ. ಆಮೇಲೆ ಅಂತಿಮವಾಗಿ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಒಂದು 160/2025 ಅಲ್ಲಿ ಆಗಿರುವಂತ ಕೇಸಲ್ಲಿ 38 ಗ್ರಾಮ್ ಬಂಗಾರವನ್ನ ನಾವು ರಿಕವರಿ ಮಾಡಿದ್ದೀವಿ. ಇಲ್ಲೂ ನಾವು 3 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇನ್ನೂ ಒಂದು ಪ್ರಕರಣ 271/25 ಅಂತ, ಅದರಲ್ಲಿ 98 ಗ್ರಾಮ್ ಬಂಗಾರವನ್ನ ನಾವು, ಇದು ಕೂಡ ಶ್ರೀನಿವಾಸಪುರದ ಕೇಸು, ಅಲ್ಲೂ ಕೂಡ 98 ಗ್ರಾಮ್ ಬಂಗಾರವನ್ನ ನಾವು ರಿಕವರಿ ಮಾಡಿ ಅಲ್ಲೂ 3 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಆ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿದ ಎಲ್ಲ ನಮ್ಮ ಸಿಬ್ಬಂದಿ ಅವರಿಗೆ ನಾನು ಅವ್ರಿಗೆ I congratulate them and they have ಅಲ್ಲೂ ಕೂಡ ಎಲ್ಲ ಕಂಪ್ಲೀಟ್ ಟೆಕ್ನಿಕಲ್ ಎವಿಡೆನ್ಸ್ ಅನ್ನೇ ತಗೊಂಡು ನಾವು ಇದನ್ನ ಒಂದ್ ಸ್ವಲ್ಪ ಫಾಲೋ ಅಪ್ ಮಾಡ್ಕೊಂಡು ಮಾಡಿದ್ದೀವಿ. ಇದರ ಜೊತೆಗೆ ನಮ್ಮ ಇನ್ನೂ ಒಂದು ಕೇಸು 160/25 ಅಂತ, ಅದನ್ನು ಕೂಡ ಶ್ರೀನಿವಾಸಪುರ ಸ್ಟೇಷನ್, ಅದರಲ್ಲಿ ಒಂದು 35 ಗ್ರಾಮ್ ಬಂಗಾರವನ್ನ ನಾವು ರಿಕವರಿ ಮಾಡ್ಕೊಂಡಿದೀವಿ. ನಮ್ಮ ಅದರಲ್ಲಿ ನಮ್ಮ ಸಿಬ್ಬಂದಿಗಳ ಹೆಸರು ಮೊದಲು ನಮ್ಮ ಜಯರಾಮ್ PSI ಮತ್ತೆ ಆನಂದು, ನಾಗರಾಜು, ಮಂಜುನಾಥ್, ಸಂತೋಷ್ ಕುಮಾರ್, ನಾರಾಯಣ ಸ್ವಾಮಿ, ಸದಾಶಿವಯ್ಯ ಇವರೆಲ್ಲರೂ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತಹ ಸಿಬ್ಬಂದಿ ಅವರು ಕೂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಮುಳಬಾಗಿಲು ಗ್ರಾಮಾಂತರ ಠಾಣೆಗೆ ಬಂದ್ರೆ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸತೀಶು ಮತ್ತೆ ಅರುಣ್ ಗೌಡ ಪಾಟೀಲ್ ಸಬ್ ಇನ್ಸ್ಪೆಕ್ಟರ್, ಆಮೇಲೆ ನಮ್ಮ ಸಿಬ್ಬಂದಿಯಾದ ಲಕ್ಷ್ಮೀನಾರಾಯಣ್, ವೆಂಕಟರಾಘವನ್, ವಿಜಯ್ ಕುಮಾರ್, ಮಧು, ಸುಬ್ರಹ್ಮಣಿ, ನಾಗಾರ್ಜುನ್ ಮತ್ತೆ ಶಶಿಕಲಾ, ಇವರೆಲ್ಲರೂ ಕೂಡ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಇವಾಗ ನಾವು ಮೂರು ಟೀಮ್ಗೆ ಸೆಪರೇಟ್ ಆಗಿ ಒಂದು ನಗದು ಬಹುಮಾನವನ್ನ ಅವರಿಗೆ ಘೋಷಣೆ ಮಾಡಿದ್ದೀವಿ. ಅವ್ರಿಗೆ ನಾವು ಅದನ್ನ ಇಲ್ಲೇ ನಿಮ್ಮ ಎಲ್ಲ ಮುಖಾಂತರನೇ, ನಿಮ್ಮ ಸಮ್ಮುಖದಲ್ಲೇನೆ ಅವ್ರಿಗೆ ನಾವು ಹಸ್ತಾಂತರ ಮಾಡೋದಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ರಾಮ ಒಬ್ಬ ಇಲ್ಲ, ಅವನು ತುಮಕೂರು ಬಂದೋಬಸ್ತ್ಗೆ ಹೋಗಿದ್ದಾನೆ ಅವನು. ಸೊ ಅವನು ಸಮೇತ ಅವನ ಪರವಾಗಿ ನಮ್ಮ ಇನ್ಸ್ಪೆಕ್ಟರ್ ಅವರೆಲ್ಲ ನೋಡ್ಕೊಂತಾರೆ. ಆಮೇಲೆ ಅಲ್ಲಿ ಭಾಷಾನು ಅಷ್ಟೇ, ಅವನು ಇಲ್ಲ ಇಲ್ಲಿ, ಅವನು he is gone to Tumakuru ಬಂದೋಬಸ್ತ್. ಈ ಎಲ್ಲಾ ನಮ್ಮ ಏನು ಸಿಬ್ಬಂದಿಯವರಿದ್ದಾರೆ, ನಮ್ಮ ಆಫೀಸರ್ಸ್ ಇದ್ದಾರೆ, ಸತತವಾಗಿ ಒಂದು ತಿಂಗಳು ಅವರು, ಯಾಕಂದ್ರೆ ನಮ್ದು ಗಣೇಶ ಮುಗೀತು, ಗಣೇಶ ಅಲ್ಲಿ ತನಕ ನಾವು ಒಂದ್ ಸ್ವಲ್ಪ ಆ ಒಂದು ಲಾ ಅಂಡ್ ಆರ್ಡರ್ ಬಂದೋಬಸ್ತಲ್ಲಿ ನಾವು ಬ್ಯುಸಿ ಆಗಿದ್ವಿ. ಅದನ್ನ ಮುಗ್ದಿದ ತಕ್ಷಣ ಈ ಒಂದು ಕೆಲಸಗಳ ಮೇಲೆ ನಾವು ಒಂಚೂರು ನಮ್ಮ ಧ್ಯೇಯವನ್ನ ಇಟ್ಟು ನಮ್ಮ ASP ಅವರ ಮುಂದಾಳತ್ವದಲ್ಲಿ, ನಮ್ಮ ಇನ್ಸ್ಪೆಕ್ಟರ್ಗಳ ಒಂದು ಮಾರ್ಗದರ್ಶನದಲ್ಲಿ ಒಂದು ಚೆನ್ನಾಗಿ ಈ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಇವರೆಲ್ಲರಿಗೂ ನಾನು ನನ್ನ ವೈಯಕ್ತಿಕ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಅವ್ರಿಗೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು, ಸ್ವಲ್ಪ ನಮ್ಮ ಜನಕ್ಕೆ ಗೊತ್ತಾಗ್ಲಿ ನಮ್ಮ ಪೊಲೀಸರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಅವರ ರಕ್ಷಣೆಗೋಸ್ಕರನೇ ನಾವಿರೋದು. We are there for people's security and safety. So ಈ ಒಂದು ವಿಚಾರ ನಿಮ್ಮೆಲ್ಲರ ಗಮನಕ್ಕೂ ಹೇಳಿ, ಇದರ ಜೊತೆಗೆ ಅಂತಿಮವಾಗಿ ಡಿಸೆಂಬರ್ 1ರಿಂದ ಎಲ್ಲಾ ಕಡೆ ಹೆಲ್ಮೆಟ್ ಕಡ್ಡಾಯ ಆಗ್ತಾ ಇದೆ. ಇದಕ್ಕೆ ಎಲ್ಲರ ಸಹಕಾರ ಬೇಕು. ನಾವು ಆಲ್ರೆಡಿ ಇದನ್ನ ಎಲ್ಲ ಕಡೆ ಮೀಟಿಂಗ್ಸ್ ಮಾಡಿದ್ದೀವಿ. ಆಲ್ರೆಡಿ ಒಂದು ಪಾರ್ಟ್ ಬೈ ಪಾರ್ಟ್ ಡ್ರೈವ್ ನಮ್ಮ ASP ಅವರು ಶುರು ಮಾಡ್ಕೊಂಡಿದ್ದಾರೆ ಟೌನ್ ಅಲ್ಲಿ. ಇದನ್ನ ನಾವು ಇಡೀ ಜಿಲ್ಲಾದ್ಯಂತ ಡಿಸೆಂಬರ್ 1ನೇ ತಾರೀಕಿಂದ ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಹಾಕ್ತಾ ಇದೀವಿ. ಅದಕ್ಕೆ ಇವತ್ತೇನೆ ನಿಮ್ಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೋಗಿ ಹೆಲ್ಮೆಟ್ ಅನ್ನ ಖರೀದಿ ಮಾಡಿ. ಇನ್ಮೇಲಿಂದ ನಾವು ನಿಮ್ಗೆ ಗಾಡಿ ಏನಾದ್ರು ಕಂಟು ಅಂದ್ರೆ ಡಿಸೆಂಬರ್ 1 ಇಂದ ನಾವು ಫೈನ್ ಹಾಕೋದ್ಕಿಂತ ಗಾಡಿ ತಗೊಂಡೋಗಿ ಸ್ಟೇಷನ್ ಅಲ್ಲಿ ನಿಲ್ಲಿಸ್ತೀವಿ. ನೀವು ಹೆಲ್ಮೆಟ್ ತಗೊಂಡ್ ಬಂದ್ರೆ ಗಾಡಿ ಬಿಡ್ತೀವಿ, ಇಲ್ಲ ಅಂದ್ರೆ ನಾವು ಗಾಡಿ ಬಿಡೋದಿಲ್ಲ. ಸೊ ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಮತ್ತೆ ನಮ್ಮ ಮಾಧ್ಯಮ ಮಿತ್ರರಾಗಿರ್ಬೋದು, ನಮ್ಮ ವಕೀಲರಾಗಿರ್ಬೋದು, ನಮ್ಮ ಡಾಕ್ಟರ್ಸ್ ಆಗಿರ್ಬೋದು, ನಮ್ಮ ಕೌನ್ಸಿಲರ್ಸ್ ಆಗಿರ್ಬೋದು, ಆಮೇಲೆ ಸಮಾಜ ಸೇವಕರಾಗಿರ್ಬೋದು, ಎಲ್ಲ ಸಂಘಟನೆಯ ಮುಖಂಡರಾಗಿರ್ಬೋದು, ಆಲ್ ಪಾರ್ಟಿ ಲೀಡರ್ಸ್ ಆಗಿರ್ಬೋದು, ಎಲ್ಲರಿಗೂ ನನ್ನ ವಿನಂತಿ, ನಾವಿದು ಮಾಡ್ತಾ ಇರೋದು ನಮಿಗೋಸ್ಕರ ಅಲ್ಲ, ನಮಗೆ ಇದರಿಂದ ಏನು ಲಾಭ ಇಲ್ಲ, ಒಂದೇ ಲಾಭ, ಜೀವ ಉಳಿಯುತ್ತೆ ನಮ್ಗೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಪ್ಲಾನ್ ಅನ್ನು ಸ್ವಲ್ಪ ದಿಟ್ಟವಾಗಿ, ಒಂದು ಏನು ಕ್ಲಿಷ್ಟಕರ ಆದ್ರೂ ಪರವಾಗಿಲ್ಲ, ಈ ಒಂದು ಡಿಸಿಷನ್ ಅನ್ನ ನಾವು ತಗೊಂಡಿದೀವಿ. ನಮ್ಮ ಮಾಧ್ಯಮ ಮಿತ್ರರು, ನಿಮ್ಮಲ್ಲೂ ಕೂಡ ನಾನು ವಿನಂತಿ, ದಯವಿಟ್ಟು ನೀವು ಕೂಡ ಒಂದು ಹೆಲ್ಮೆಟ್ ಅನ್ನ ಬಳಸುವ ವ್ಯವಸ್ಥೆ ಮಾಡಿ. ಎಲ್ಲಿ ಹತ್ತಿರದಿಂದ ಹತ್ರ ಇರ್ಲಿ, ಮನೆಯಿಂದ ಅಂಗಡಿಗೆ ಹೋಗೋದಾರು ಆಗಿರ್ಲಿ, ದಯವಿಟ್ಟು ನೀವು ಒಂದು ಹೆಲ್ಮೆಟ್ ಅನ್ನ ಬಳಸಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತಾ, ಈ ಒಂದು ವಿಚಾರವಾಗಿ ನಿಮ್ಮೆಲ್ಲರಿಗೂ ನಾನು ಇಲ್ಲಿ ಬಂದು ಇದರ ಬಗ್ಗೆ ನಮ್ಮ ಜೊತೆ ಒಂದೊಂದು ಸ್ವಲ್ಪ ಸಮಯ ಕಳೆದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ನನ್ನ ಪುರುಷೋತ್ತಮ ರೆಡ್ಡಿ, ರಾಯಲ್ಪಾಡು, ಮಂಡಿಕಲ್, ಊರ್ ಮಂಡಿಕಲ್ಲು, ಆ ಕೇಸ್ ಬಂದ್ಬಿಟ್ಟು ರಾಯಲ್ಪಾಡು.
ಯಾವ್ದು ಸರ್?
ಎಲ್ಲ ಯಂಗ್ಸ್ಟರ್ಸ್, ಯಾರು ಓಲ್ಡ್ ಇಲ್ಲ, ಎಲ್ಲ 20-25 ವರ್ಷದವರು. ಅದಕ್ಕೆ ನಾವು ನಿಮ್ಮೆಲ್ಲರಿಗೂ ಒಂದು ಡೀಟೇಲ್ ಆಗಿ ಕೊಡ್ತೀವಿ. ಅದನ್ನು ನೀವು ತಗೊಂಡು any details you want, you can take it up. So ಈ ಇಷ್ಟು ವಿಚಾರವಾಗಿ ನಿಮ್ ಜೊತೆ ಸ್ವಲ್ಪ ಮಾತಾಡೋಣ ಅಂತ ನಾವು ಕರ್ಸಿದ್ವಿ. ಇದ್ರ ಜೊತೆಗೆ ಫಸ್ಟ್ ನಿಮ್ದು ಏನಾದ್ರು ಇತ್ತು ಅಂದ್ರೆ ಕೇಳಿ, ಆಮೇಲೆ ಇವರೆಲ್ಲರಿಗೂ ಸ್ವಲ್ಪ ನಗದು ಕೊಟ್ಟು, ಆಮೇಲೆ ಒಂದು ಟೀ ಕುಡ್ಕೊಂಡು ಬ್ರೇಕ್ ಆಫ್ ಆಗೋಣ ಅಂತ.
ಶಾಲಾ ಕಾಲೇಜುಗಳಲ್ಲಿ ಸ್ಟೂಡೆಂಟ್ಸ್, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ. ಮೊಬೈಲ್ ಯೂಸ್ ಮಾಡೋದ್ರಿಂದ ಅವ್ರ ಎಜುಕೇಶನ್ ಫ್ಯೂಚರ್ ಇದಕ್ಕೆ ಅವ್ರಿಗೆ ಧಕ್ಕೆ ಆಗ್ತದೆ. ಆಮೇಲೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಇದು ಸೌಂಡ್ ಬಂದು ಅದರಲ್ಲಿ ಸಫರ್ ಆಗ್ತಾರೆ ಎಲ್ಲ ಯಂಗ್ಸ್ಟರ್ಸ್.
ಓಕೆ, ಇದು ನೀವು ಮೆಡಿಕಲ್ ಶಾಪ್ಸ್ ಅಲ್ಲಿ ಹೇಳ್ತಾ ಇರೋದಲ್ವಾ?
ಯೂಸ್ ಮಾಡ್ತಾರೆ, ಮತ್ತೆ ಇಂಜೆಕ್ಷನ್ ಕೊಡ್ತಾರೆ.
ಓಕೆ, ಸೊ ಈ ಮೊಬೈಲ್ ವಿಚಾರವಾಗಿ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನಿಮಗೆ ಗೊತ್ತಿದೆ, ನಮ್ಮ ಮುಳುಬಾಗ್ಲಲ್ಲೇನೆ ಒಂದು ಇನ್ಸಿಡೆಂಟ್ ಆಯ್ತು. ಎಲ್ಲಿ ಇಬ್ರು ಇದ್ದಕ್ಕಿದ್ದಂಗೆನೆ ಹೆಣ್ಮಕ್ಳು ಬೆಳಿಗ್ಗೆ ಬ್ಯಾಗ್ ಬಿಟ್ಟು ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟಿದ್ರು. ಎಲ್ಲ ನಮ್ಮ ಮೊಬೈಲ್ ಇನ್ಫ್ಲೂಯೆನ್ಸ್. ಸೊ ದಯವಿಟ್ಟು ನಾನು ಪದೇ ಪದೇ ಪೋಷಕರಲ್ಲಿ ವಿನಂತಿ ಮಾಡ್ಕೊಳೋದು, ಫೋನ್ ಅನ್ನ ಕೊಡೋದಕ್ಕೆ ಹೋಗ್ಬೇಡಿ, ಅವಶ್ಯಕತೆ ಇಲ್ಲ. ಅವ್ರಿಗೇನು ಜಾಸ್ತಿ ಇತ್ತು ಅಂದ್ರೆ ಒಂದ್ ಅರ್ಧ ಗಂಟೆ ಪರ್ ಡೇ ಅವರಿಗೆ ಬೇಕಾಗುತ್ತೆ. ಅದಲ್ದಲೆ ಬೇರೆ ಏನೇ ಬೇಕಿದ್ರು ನೀವೇ ನಿಮ್ಮ ಮಕ್ಕಳಿಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕು ಅಂದ್ರೆ ನೀವು ಟೈಪ್ ಮಾಡಿ, ನೀವು ಹುಡುಕಿ ಅವ್ರಿಗೆ ಕೊಡೋ ವ್ಯವಸ್ಥೆಯನ್ನ ಮಾಡಿ. ಎಸ್ಪೆಷಲಿ ಬಿಲೋ 18. ನಾವೆಲ್ಲರೂ ಹೇಳೋದು, 18 ವರ್ಷಕ್ಕಿಂತ ಕಮ್ಮಿ ಇದ್ರೆ ದಯವಿಟ್ಟು ಅವ್ರ ಮೇಲೆ ನೀವೆಲ್ಲರೂ ಕೂಡ ವಿಶೇಷವಾಗಿ ಕಾಳಜಿ ಇಡಿ. ಅದೇನಾಗತ್ತೆ, ಪೇರೆಂಟ್ಸ್ ಚೆಕ್ ಮಾಡ್ತಾ ಇಲ್ಲ. ನೀವು ಚೆಕ್ ಮಾಡ್ಬೇಕು, ಫೋನ್ ಅಲ್ಲಿ ಯಾವ ಆಪ್ ಯೂಸ್ ಮಾಡ್ತಾ ಇದ್ದಾರೆ, ಯಾರ ಜೊತೆ ಮಾತಾಡ್ತಾ ಇದ್ದಾರೆ. ಅಂಡ್ ನಾನ್ ನಿಮಗೆ ಸಜೆಷನ್ಸ್ ಏನ್ ಕೊಡೋದು, ನಿಮಗೆ ಮಕ್ಕಳಿಗೆ ಕೊಡ್ಬೇಕು ಅಂತ ಅಷ್ಟು ಆಸೆ ಇತ್ತು ಅಂದ್ರೆ ಆಪ್ಸ್ ನ ಲಾಕ್ ಮಾಡ್ಬಿಡಿ. There is a very simple feature. ನೀವು ಆಪ್ಗೆ ಒಂದು ಲಾಕ್ ಹಾಕೋಬಹುದು. ನಮ್ಮ ವಾಟ್ಸ್ಆಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್, ಮೇನ್ಲಿ ನಾನು ಎಲ್ಲರಿಗೂ ಹೇಳೋದು ಇನ್ಸ್ಟಾಗ್ರಾಮು, ಸ್ನ್ಯಾಪ್ಚಾಟ್, ಈ ಎರಡು ಆಪ್ಸ್ ನ ದಯವಿಟ್ಟು ಮಕ್ಕಳಿಗೆ ಯೂಸ್ ಮಾಡೋದಕ್ಕೆ ಬಿಡಬೇಡಿ. ಬೇರೆ ನೀವು ಏನೇ ಯೂಸ್ ಮಾಡಿದ್ರು ಪರವಾಗಿಲ್ಲ, ಫೇಸ್ಬುಕ್ ಮಕ್ಕಳು ಯೂಸ್ ಮಾಡೋದಿಲ್ಲ. ಫೇಸ್ಬುಕ್ ಬರೇ ಎಲ್ಲ ನಮ್ಮಂತವ್ರು ಸ್ವಲ್ಪ ಯಾರು ವಯಸ್ಸಾಗಿದ್ದಾರೆ ಅವ್ರಿಗಷ್ಟೇ ಅದಿರೋದು. ಮಕ್ಕಳು ಏನೇ ಇದ್ರು ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಈ ಎರಡು ಆಪ್ ಬರುತ್ತೆ. ದಯವಿಟ್ಟು ಅದನ್ನ ಏನಾದ್ರೂ ನಿಮ್ಮ ಮಕ್ಕಳ ಫೋನ್ ಅಲ್ಲಿ ನೋಡಿದ್ರೆ ಇಮಿಡಿಯೇಟ್ ಆಗಿ ಅದನ್ನ ಲಾಕ್ ಮಾಡಿಸೋ ವ್ಯವಸ್ಥೆಯನ್ನ ಮಾಡಿ. ಅದು ಲಾಕ್ ಆಗಿದ್ರೆ ಅವ್ರು ಅವಾಗ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಆಮೇಲೆ ಅವ್ರು ಯಾರಿಗೆ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ತೆಗೆದು ನೋಡಿ. ಅದರಲ್ಲಿ ಡಿಸಪಿಯರಿಂಗ್ ಮೆಸೇಜ್ ಅಂತ ಆನ್ ಇತ್ತು ಅಂದ್ರೆ ಏನೋ ಒಂದ್ ಸ್ವಲ್ಪ ಸಂಶಯ ಇದೆ ಅಂತ ಆಯ್ತು. ಸೊ ಈ ಎಲ್ಲಾ ವಿಚಾರಗಳನ್ನ ದಯವಿಟ್ಟು ನೀವು ಒಂದ್ ಮಾತು ನೋಡಿ. ಆಮೇಲೆ ಇದೇನ್ ನೀವು ಒಂದ್ ಸ್ವಲ್ಪ ಈ ಮೆಡಿಕಲ್ ಸ್ಟೋರ್ಗಳಲ್ಲಿ ಟಾನಿಕ್ ಮತ್ತೆ ನಶೆಯನ್ನ ತಗೊಳುವಂತ ವಿಚಾರವಾಗಿ ಹೇಳಿದಿರ. ನಾವು ಒಂದ್ ಸ್ವಲ್ಪ ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಕೊಂಡು ರೇಟ್ಸ್ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಎನಿ ಇನ್ಫಾರ್ಮೇಶನ್ ಬೇಕಿದ್ರೆ ನನ್ನ ಫೋನ್ ನಂಬರ್ ಏನ್ ನನ್ನ ವಾಟ್ಸ್ಆಪ್ ಅಲ್ಲಿ ನನ್ನ DP ಇದೆಯಲ್ಲ, ಅಲ್ಲಿ ಒಂದು QR code ಇದೆ. ಆ QR ಕೋಡ್ಗೆ you can send any information anonymous. ನನ್ನ ವಾಟ್ಸ್ಆಪ್ DP ಅದೇ ಇರೋದು. ನಮ್ಮ ಅಫಿಷಿಯಲ್ CUG number ಯಾರ್ಯಾರ ಹತ್ರ ನಂದು ಸೇವ್ ಇದೆ ನೀವು ನೋಡಿ, ಅದರಲ್ಲಿ ನನ್ನ DP ಇರೋದು ಒಂದು QR code. ಆ QR code ನ ಏನಕ್ಕೆ ಮಾಡಿದೀವಿ ಅಂದ್ರೆ, ಎನಿಬಡಿ, ನಿಮ್ ಹೆಸರು ಹೇಳ್ಬೇಕಾಗಿಲ್ಲ, ಬೇಕಿದ್ರೆ ಹೇಳ್ಬೋದು, ಬಿಟ್ರೆ ಬಿಡ್ಬೋದು. ನೀವು ಯಾವ ಇನ್ಫಾರ್ಮೇಶನ್ ಬೇಕಾಗಿದ್ರು ಅದನ್ನ ಕೊಡ್ಬೋದು. ಆ ಇನ್ಫಾರ್ಮೇಶನ್ ಇಂದ ನಾವು ಆಲ್ರೆಡಿ 4 ಗಾಂಜಾ ಕೇಸನ್ನ ಮಾಡಿದ್ದೀವಿ. 2 ಈ 112 ಅದು 87 ಕೇಸ್ ಏನು ಗ್ಯಾಂಬ್ಲಿಂಗ್ ಕೇಸನ್ನ ಮಾಡಿದ್ದೀವಿ. ಸೊ ಇದನ್ನ ಜಸ್ಟ್ ಲಾಸ್ಟ್ 1 ಮಂತ್ ನಾನು ಶುರು ಮಾಡಿದ್ದೇನೆ. ಯಾರ್ಯಾರು ನನ್ನ ಇದು ನೋಡ್ತಾರೋ ಅವ್ರಿಗೆ ಅದು ಗೊತ್ತಿರುತ್ತೆ. ಅದನ್ನ ನಿಮ್ಮೆಲ್ಲರಲ್ಲೂ ನಾನು ವಿನಂತಿ ಮಾಡ್ಕೊಳೋದು, ಬೇಕಿದ್ರೆ ನಮ್ಮೆಲ್ಲ ಆಫೀಸರ್ಸ್ ಅದನ್ನ ಇಟ್ಕೊಳಕ್ಕೆ ಹೇಳ್ತೀನಿ ನಾನು. ನೀವು ಏನಿಲ್ಲ, QR code ನ ಒಂದು ಸ್ಕ್ಯಾನ್ ಮಾಡ್ಬಿಟ್ರೆ ನಿಮ್ಗೆ ಒಂದು ಗೂಗಲ್ ಶೀಟ್ ಓಪನ್ ಆಗುತ್ತೆ. ಅಲ್ಲಿ ನೀವ್ ಏನ್ ಬೇಕಾದ್ರೂ ನೀವು ಡೀಟೇಲ್ಸ್ ಕೊಡ್ಬೋದು ನಮ್ಗೆ. ನೀವು ಸಬ್ಮಿಟ್ ಅಂತ ಕೊಟ್ಟು ಅಂದ್ರೆ ನಮಗೆ ನೀವು ಯಾರು ಏನು ಏನು ಗೊತ್ತಾಗೋದಿಲ್ಲ. ಯಾಕಂದ್ರೆ ವಾಟ್ಸ್ಆಪ್ ಅಲ್ಲಿ ಇದನ್ನ ಮಾಡೋಣ ಅಂತ ಹೋದೆ ನಾನು, ವಾಟ್ಸ್ಆಪ್ ಅಲ್ಲಿ ಮಾಡಿದ್ರೆ ನಿಮ್ ನಂಬರ್ ಗೊತ್ತಾಗ್ಬಿಡುತ್ತೆ ನಮ್ಗೆ. ಅದಕ್ಕೆ ಅವಾಯ್ಡ್ ಮಾಡ್ಬೇಕು ಅಂತ ಒಂದು ಗೂಗಲ್ ಶೀಟ್ ಅಲ್ಲಿ ಇದನ್ನ ಮಾಡಿದೀವಿ. ನೀವ್ ಯಾರು ಏನು ನಮ್ಗೆ ಏನು ಬೇಡ, ನೀವು ಇದರಲ್ಲಿ ಯಾವುದೇ ರೀತಿ ಭಯ ಇಲ್ದಲೆ exact location, exact name, exact phone number share ಮಾಡ್ಬೋದು. ಯಾಕಂದ್ರೆ ಅದು already we have had positive, ನಮ್ಮಲ್ಲಿ ಆಗಿದೆ ಅದು ಪಾಸಿಟಿವ್ ಕೇಸಸ್. ಅದಕ್ಕೇನೆ ನಿಮ್ಮಲ್ಲೂ ನಾನು ಅದೊಂದು ವಿನಂತಿಯನ್ನು ಮಾಡ್ತೀನಿ. ಅದು
ಆಮೇಲೆ ನಿಮ್ಮ ಡಿಪಾರ್ಟ್ಮೆಂಟ್ ಇದು ನಿಮ್ಮ ಇಲಾಖೆಯಿಂದ ಶಾಲಾ ಕಾಲೇಜುಗಳಿಗೆ ಮೊಬೈಲ್ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ನಶಾ ಐಟಮ್ಸ್ ಅನ್ನು ಬಳಕೆ ಮಾಡಬೇಕು ಅಂತ ಅವೇರ್ನೆಸ್ ಅರಿವು ಕಾರ್ಯಕ್ರಮ ಮಾಡಿದ್ರೆ.
ಖಂಡಿತ ಅದ್ ಮಾಡ್ತೀವಿ. ಆಕ್ಚುಲಿ ನಾವು ನಮ್ಮಲ್ಲಿ ಆರಕ್ಷಕ ದಿನ ಅಂತ ಮಾಡ್ತಿರ್ತೀವಿ. ಆ ಟೈಮಲ್ಲಿ ಈ ಒಂದು ಪಾಯಿಂಟ್ ಅನ್ನು ನಾವು ಹೇಳ್ಸೋ ವ್ಯವಸ್ಥೆ ಮಾಡ್ತೀವಿ.
ಸರ್, ಇವಾಗ ರಕ್ತ ಪಡೆಯೋದು.
ಆಲ್ರೆಡಿ ನಮ್ಮಲ್ಲಿ ಕೋಲಾರಮ್ಮ ಪಡೆ ಅಂತ ಕೋಲಾರಲ್ಲಿ ಶುರು ಮಾಡಿದೀವಿ. ಆ ಕೋಲಾರಮ್ಮ ಪಡೆ ಅಂತ ನಾವು ಶುರು ಮಾಡಿದೀವಿ. ಅದರಲ್ಲಿ ಕಾನ್ಸೆಪ್ಟ್ ಏನು ಅಂದ್ರೆ, ನಾವು ಎರಡು ಟೀಮ್ ಆಗಿ ಡಿವೈಡ್ ಮಾಡ್ಕೊಂಡಿದೀವಿ. ಒಂದು ಟೀಮ್ ಬಂದ್ಬಿಟ್ಟು ಯೂನಿಫಾರ್ಮ್ ಅಲ್ಲಿ ಇರುತ್ತೆ, ಒಂದು ಟೀಮ್ ಬಂದ್ಬಿಟ್ಟು ಮಫ್ತಿಯಲ್ಲಿ ಇರುತ್ತೆ. ಯೂನಿಫಾರ್ಮ್ ಅಲ್ಲಿರೋ ಟೀಮು ಎಲ್ಲ ಕಡೆ ಓಡಾಡ್ಕೊಂಡು ಈ ಕಾಲೇಜು, ಶಾಲೆ, ಹಾಸ್ಟೆಲ್ಲು, ನಮ್ಮ ಕೋಲಾರಲ್ಲಂತೂ ನಿಮಗೆ ಗೊತ್ತಿದೆ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗ್ಬೇಕು ಅಂತ ಪಿಜಿಗಳು ತುಂಬಾ ಇದಾವೆ. ಅವ್ರಿಗೆ drop off points, pickup points ಅಲ್ಲಿ ಇಟ್ಟಿದ್ದಾರೆ. ಸೊ ಈ ಜಾಗಗಳನ್ನ ನಾವು ಮಾರ್ಕ್ ಮಾಡ್ಕೊಂಡು ಈ ಯೂನಿಫಾರ್ಮ್ ಅಲ್ಲಿರೋರು ಅಲ್ಲಿ ಹೋಗಿರ್ತಾರೆ. ಅಲ್ಲಿ ಹೋಗಿ ಅಲ್ಲಿ ಒಂದ್ ಸ್ವಲ್ಪ ಅವರು ಸೇಫ್ಟಿಯನ್ನ ನೋಡ್ತಾರೆ. ಆಮೇಲೆ ಶಾಲೆಗಳಿಗೆ ಹೋಗ್ಬಿಟ್ಟು ಅಲ್ಲಿ ನೀವ್ ಹೇಳ್ದಂಗೆ ಒಂದ್ ಸ್ವಲ್ಪ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಅದ್ರ ಜೊತೆಗೆ ಯಾರು ಮಫ್ತಿಯಲ್ಲಿ ಇರ್ತಾರೆ, ಅವರು ಯಾರಿಗೂ ಗೊತ್ತಾಗಲ್ಲ ಅವ್ರು ಪೊಲೀಸ್ ಅಂತ. ಅವರು ಇಲ್ಲ ಬಸ್ಸಲ್ಲಿ ಹೋಗ್ತಾರೆ, ಇಲ್ಲ ಬಸ್ ಸ್ಟ್ಯಾಂಡ್ಗಳ ಹತ್ರ ನಿಂತ್ಕೊಂಡಿರ್ತಾರೆ. ಯಾರಾದ್ರೂ ಈ ಚುಡಾಯಿಸ್ತಾರಲ್ವಾ ಹುಡುಗರ್ನ, ಅದನ್ನ ಮಾಡಿದವರು ಅಲ್ಲೇ ಹಿಡ್ಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತಾರೆ.
ಸ್ವಲ್ಪ ಅವಾಯ್ಡ್ ಆಗಿದೆ.
ಹಾ, ಇದನ್ನ ನಾವು ಇಲ್ಲೂ ಶುರು
ಬೆಳಿಗ್ಗೆ 7:30ಗೆ 8 ಗಂಟೆಗೆ ಶುರು ಆಗ್ತದೆ.
ಹೌದಾ?
ಅಲ್ಲಿ ಇರ್ತಾರೆ ಪೊಲೀಸ್ ಪರಿಷತ್
ಅಷ್ಟೊತ್ತಿಗೆ ಹೋಗ್ಬಿಟ್ಟಿರ್ತಾರೆ ಅಂತ.
ಆಮೇಲೆ ಎಲ್ಲ ಇಲಾಖೆಗಿಂತ ಪೊಲೀಸ್ ಇಲಾಖೆ ಟೆನ್ಷನ್ ಜಾಸ್ತಿ.
ಸತ್ಯ ಸತ್ಯ ಸತ್ಯ.
ಅದಕ್ಕೆ ಹೆಲ್ತ್ ಚೆಕಪ್ ಮಾಡಿಸಿ ಸ್ವಲ್ಪ ಆರೋಗ್ಯ
ಇಲ್ಲ, ಆಲ್ರೆಡಿ ಈ ವರ್ಷ ನಮ್ದು ಎಲ್ಲಾರ್ದುನು, ನಮ್ಮಲ್ಲಿ ಏನು 951 ಜನ ಇದಾರೆ, 47 ಜನ ಬಿಟ್ಟು ಎಲ್ಲಾರ್ದು ಚೆಕಪ್ ಮಾಡ್ಸಿದೀವಿ. ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿದ್ದಾರೆ. ನಮ್ಮ ದೇವರಾಜ ಅರಸ್ ಮೆಡಿಕಲ್ ಕಾಲೇಜಲ್ಲೇನೆ along with ECG, TMT ಎಲ್ಲ ಸೇರಿಸಿ ನಾವು ಒಂದು ಹೆಲ್ತ್ ಚೆಕಪ್ ಮಾಡಿಸಿದೀವಿ. ಅಲ್ಲಿ as of now, by God willing, ಏನು ತೊಂದರೆ ಬಂದಿಲ್ಲ. ಏನಾದ್ರು ಅದಕ್ಕಿಂತ ತೊಂದರೆ ಬಂತು ಅಂದ್ರೆ ಅಲ್ಲಿಂದ ಇಮಿಡಿಯೇಟ್ ಆಗಿ ಬ್ಯಾಂಗ್ಳೂರ್ಗೆ ನಾವು ಅವ್ರಿಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾ ಇದೀವಿ.
ಸರ್,
ಮನೆ ಮನೆಗೆ ಪೊಲೀಸ್ ಇಲ್ಲ, ಮನೆ ಮನೆಗೆ ಪೊಲೀಸು ಖಂಡಿತ ನೀವು ಹೇಳಿರೋ ಪಾಯಿಂಟ್ ನಾವು ಎಲ್ಲಾ ಕಡೆಗೂ ಅದನ್ನ ಒಂದ್ ಸ್ವಲ್ಪ ಪುಷ್ ಕೊಟ್ಟು ಹೋಗ್ತಾ ಇದೀವಿ. ಅದರಲ್ಲಿ ಮುಳಬಾಗ್ಲಲ್ಲಿ ಏನಾಗಿದೆ, ನಾವು ಒಂದ್ ಸ್ವಲ್ಪ ಬಂದೋಬಸ್ತಲ್ಲಿ ಆಕ್ಯುಪೈಡ್ ಆಗಿ ನಮ್ಮ ಮೆನ್ ಒಂದ್ ಸ್ವಲ್ಪ ಶಾರ್ಟೇಜ್ ಆಗಿದ್ದಕ್ಕೆ ಇಲ್ಲಿ ಕಮ್ಮಿ ಆಗಿರೋದು. ಬಟ್ ಲಾಸ್ಟ್ ನಮ್ಮ ಏನು ಒಂದು ಒನ್ ವೀಕ್ ಅಲ್ಲಿ ನಾವ್ ಏನ್ ಪುಷ್ ಕೊಟ್ಟಿದೀವಿ, ಲಾಸ್ಟ್ ಒನ್ ವೀಕ್ ಅಲ್ಲೇನೆ ನಾವು ನಮ್ಮ ಮುಳಬಾಗ್ಲು ರೂರಲ್ಲು, ನಂಗ್ಲಿ ಮತ್ತೆ ಟೌನ್ ಇಷ್ಟು ಸೇರಿ ಒಂದ್ ಸುಮಾರು 6,000 ಮನೆಗಳನ್ನ ನಾವು ವಿಸಿಟ್ ಮಾಡಿದೀವಿ. ಸೊ ದಿನಕ್ಕೆ ನಮ್ಮ ಟಾರ್ಗೆಟ್ ಇರೋದು ಅಟ್ಲೀಸ್ಟ್ ಈ ಮೂರು ಸ್ಟೇಷನ್ ಸೇರಿ ಒಂದು 800ರಿಂದ 1000 ಮನೆ ಹೋಗ್ಬೇಕು ಅಂತ ಇರೋದು. ನಮ್ಗೆ ಸಂಡೇ ಸಂಡೇಸು ನಮ್ಗೆ ಮೀಟ್ ಮಾಡ್ಬಿಡ್ತೀವಿ ಟಾರ್ಗೆಟ್, ಅದೇನ್ ತೊಂದರೆ ಆಗೋದಿಲ್ಲ. ಬಟ್ ವೀಕ್ ಡೇಸ್ ಅಲ್ಲಿ ಸ್ವಲ್ಪ ಅದು ನಮ್ಗೆ ತೊಂದರೆ ಆಗ್ತಾ ಇದೆ. ಬಟ್ ಅದನ್ನ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ, ಒಂದು ಮೀಟಿಂಗ್ ಮಾಡಿದ್ವಿ ಇದ್ರ ಬಗ್ಗೆನೆ. ನಾವು ಶ್ರೀನಿವಾಸಪುರ, ನಮ್ಮ ಮುಳಬಾಗ್ಲು, ಈ ರಾಯಲ್ಪಾಡು, ಗೌನಿಪಲ್ಲಿ ಇದನ್ನ ಒಂದು ಟಾರ್ಗೆಟ್ ಇಟ್ಕೊಂಡು, ಆಮೇಲೆ ನಮ್ಮಲ್ಲಿ ಮಾಸ್ತಿಯಲ್ಲಿ ಸ್ವಲ್ಪ ಕಮ್ಮಿ ಇತ್ತು, ಆ ಮಾಸ್ತಿ ಏರಿಯಾದಲ್ಲಿ ಸ್ವಲ್ಪ ಕಮ್ಮಿ ಇತ್ತು. ಅಲ್ಲಿ ಬಿಟ್ಟು ಮತ್ತೆ ಮಾಲೂರು ಕೂಡ, ನಮ್ಮ ಬೇರೆ ಎಲ್ಲ ಜಾಗದಲ್ಲಿ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗ್ ಆಗ್ತಾ ಇದೆ. ನೀವ್ ಹೇಳ್ದಂಗೆ ಅದನ್ನ ನಾವು ಪುಷ್ ಕೊಟ್ಟಿದೀವಿ. ನಮ್ ಟಾರ್ಗೆಟ್ ಇರೋದು ಅಟ್ಲೀಸ್ಟ್ ಈ ಮಂತ್ ಎಂಡ್ ಅಷ್ಟೊತ್ತಿಗೆ ಒಂದು 90% to 100% meet ಮಾಡೋಕೆ ಇರೋದು. ಕರೆಂಟ್ಲಿ ನಾವು ಒಂದು 48% ಇದೀವಿ.
As of now 48% ಅಲ್ಲಿ ಇದೀವಿ. ನಮ್ಮ ಟಾರ್ಗೆಟ್ ಇರೋದು ಮಂತ್ ಎಂಡ್ಗೆ ಒಂದು 100%, 90 to 100% reach ಆಗೋಣ ಅಂತ ನಮ್ಮ ಟಾರ್ಗೆಟ್.
ಸೊ ಮತ್ತೆ ಮುಳಬಾಗಿಲು ಟೌನ್ ಅಲ್ಲಿ ಕೆಲವೊಂದು ಅಕ್ರಮವಾಗಿ ಸೊ ಇದಕ್ಕೆ ಸಂಬಂಧಪಟ್ಟ ಸುಮಾರು ಒಂದು ತಿಂಗಳ ಹಿಂದೆ ನಾವು ಪ್ರಜಾವಾಣಿಯಲ್ಲಿ ಕೊಟ್ಟಿದ್ವಿ. ಹಾಗೆ ನೋಡೋದ್ರಲ್ಲಿ ಮತ್ತೆ ಇನ್ನೊಂದ್ಸಲ ಫಾಲೋ ಮಾಡ್ಲಿಕ್ಕೆ ಹೋದ್ರೆ ಸೇಮ್ ಅದು ಹಂಗೆ ನಡೀತದೆ.
ಅಲ್ಲೇ ನಡೀತಾ ಇದೆ.
ಸುಮ್ಮನೆ ಒಂದ್ಸಲ ನೀವು ಫೋನ್ ಮಾಡಿ.
ಆಯ್ತು, ಅದನ್ನ we look it food inspector ಜೊತೆ ಮಾತಾಡ್ಕೊಂಡು ಸ್ವಲ್ಪ.
ಆಮೇಲೆ ಟೂ ವೀಲರ್ ವೀಲಿಂಗ್ ಜಾಸ್ತಿ ಮಾಡ್ತಾರೆ ಯೂಸ್.
ಹಾ, ಸೈಲೆನ್ಸರ್ಸ್.
ಸೈಲೆನ್ಸರ್ ಕೆತ್ತಾಗಿ ತೆಗೆದಿರ್ತಾರೆ.
ಹಾ,
ಬೈಕ್ ಸೌಂಡ್ ಪಬ್ಲಿಕ್ಸ್ ಭಾರಿ ನ್ಯೂಸೆನ್ಸ್ ಆಗ್ತಾ ಇದೆ. ಅವ್ರಿಗೆ ಸ್ವಲ್ಪ ಇದು ಮಾಡ್ತಾರೆ.
ನಾವ್ ಮಾಡ್ತೀವಿ ತಗೊಳ್ಳಿ ಇದನ್ನ. ವೀಲಿಂಗು ಸೈಲೆನ್ಸರ್ಗೂ ನಾನು ಆಲ್ರೆಡಿ ನಾವು Kolara ಲ್ಲಿ ಮಾಡ್ಸಿದ್ವಿ, ಮುಳಬಾಗ್ಲಲ್ಲಿ ಮಾಡ್ಸಿರ್ಲಿಲ್ಲ. ನಾನು ಇವಾಗ we will take care of it, ತಗೊಳ್ಳಿ ಅದನ್ನ.
ಬುಲೆಟ್ ನಲ್ಲಿ
ಎಸ್, ಅದೇ RX bullet generally ಇವೇ ಇರ್ತವೆ ಅವು. ನಾನು ಅದನ್ನ ಇವಾಗ ಡಿಸ್ಕಸ್ ಮಾಡಿ ಅದನ್ನ ಖಂಡಿತ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ.
ಹೆಣ್ಮಕ್ಳು ಬಂದ್ರೆ ಹೆಣ್ಮಕ್ಳು ಅಲ್ಲೇ ಬಂದ್ರೆ.
ಹಾ, ಹಂಗೇನಾರು ಇತ್ತಂದ್ರೆ ನಮ್ಮ SP phone ಮಾಡಿ, ಅವರೇ ಬಂದು ಬಿಡ್ತಾರೆ ಎಲ್ಲರಿಗೂ.
ನಾವು ಹೊರಟೋಗಿರ್ತಾರೆ ಸರ್, ಫಾಸ್ಟ್ ಇರ್ತಾರೆ.
ನಾವು ನಿಮಗೆ ಇನ್ನೂ ಒಂದು ರಿಕ್ವೆಸ್ಟ್ ಮಾಡೋದು, ಏನ್ ನಿಮ್ಗೆ ನನ್ನ QR code ಇದೆ ಅಲ್ಲ, ಅದ್ರಲ್ಲಿ ಫೋಟೋಗಳು ಕಳಿಸ್ಬೋದು ನೀವು. ಯಾರು ಅಂತ ಗೊತ್ತಾಗೋದಿಲ್ಲ ನಮ್ಗೆ. ನೀವು ಯಾವ ಫೋಟೋ ಅಪ್ಲೋಡ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಏ ಹಂಗಿತ್ತು ಅಂದ್ರೆ ಫೋಟೋ ತೆಗೆದು ಇಟ್ಕೊಳ್ಳಿ, ಇದಕ್ಕೆ ನೀವು ಅಪ್ಲೋಡ್ ಮಾಡ್ಬಿಡಿ, ಆವಾಗ ನಮಗೆ ಗೊತ್ತಾಗುತ್ತೆ. ಕೆಳಗಡೆ ನೀವೇನು ಅಂತ ಸ್ವಲ್ಪ ಬರೆದ್ರೆ ನಾನು ಫಾಲೋ ಅಪ್ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ.
ಸರ್, ಆಮೇಲೆ ಇಲ್ಲಿ ಹೈವೇ ಭಾನುವಾರ ಫುಲ್ ಸ್ಟೇಷನ್ ಮುಂದೆ.
ಇಲ್ಲ, ಅದನ್ನ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಮೊನ್ನೆ ಮಾನ್ಯ ಸಂಸದರು ಮತ್ತೆ ಶಾಸಕರು ಎಲ್ಲ ನಮ್ಮ ಜಿಲ್ಲೆಯ ಇಡೀ ಎಲ್ಲರೂ ಸೇರಿ DC ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಯ್ತು ಈ NH ಬಗ್ಗೆನೆ. ಅದರಲ್ಲಿ ಈ ನಮ್ಮ ಏನು ನರಸಿಂಹ ತೀರ್ಥದು ಫೆಬ್ರವರಿ ತನಕ ತಗೊಂಡಿದ್ದಾರೆ ಟೈಮ್. ನರಸಾಪುರದೆಲ್ಲ ಅದು ಮುಗ್ದೋಗ್ಬಿಡುತ್ತೆ ಜಾನ್ವರಿ ಅಷ್ಟೊತ್ತಿಗೆ. ಒಂದ್ ನವೆಂಬರ್ ಎಂಡಿಂಗ್ ಮುಗಿಯುತ್ತೆ, ಇನ್ನೊಂದು ಜಾನ್ವರಿ ಮುಗ್ದೋಗುತ್ತೆ. ಇದನ್ನ ಅವರು ಫೆಬ್ರವರಿ ತನಕ, ಇದು ಮತ್ತೆ ಒಡ್ಡಳ್ಳಿದು ಎರಡನ್ನೂ ಫೆಬ್ರವರಿ ಎಂಡ್ ತನಕ ಟೈಮ್ ತಗೊಂಡಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆ ಪರ್ಯಾಯವಾಗಿ ಅದೇನ್ ಇನ್ನೊಂದು ರೂಟ್ ಕೆಳಗಡೆ ನಾವು ಒಂದ್ ಸ್ವಲ್ಪ ಬಂದಾಗ ಒಂಚೂರು ಮಾಡಿಸಿದ್ವಿ ಅದನ್ನ. ಅದ್ ಮತ್ತೆ ಮಳೆ ಬಂದು ಮತ್ತೆ ಸ್ವಲ್ಪ ಅಧ್ವಾನ ಆಗಿತ್ತು. ಇವಾಗ ಅದನ್ನ ನಾವು ಸರಿ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಸಂಡೇ ಸಂಡೇಸು ಅಲ್ಲೂ ಕೂಡ ಮೂವ್ಮೆಂಟ್ ಮಾಡಂಗೆ ನಾವು ಒಂದು ಪ್ಲಾನ್ ಮಾಡ್ಕೊಂಡಿದೀವಿ.
ಆಮೇಲೆ ಕೆರೆಗಳು ಒತ್ತುವರಿ ಮಾಡಿ, ರಾಜಕಾಲುವೆ ಒತ್ತುವರಿ ಮಾಡಿ ನೋಡಿ, ಎಕ್ಸಾಂಪಲ್ ಈ ವರ್ಷ ಮುಂದ್ಗಡೆ ನಿಧಿ ಅವ್ರು ನೀರು ಹೋಗ್ತಾ ಇದೆ.
ಹಾ.
ಪೇಪರ್ ಕಂಟ್ರೋಲ್ ನ್ಯೂಸ್ ಮಾಡ್ತಾ ಇದೆ. ಗೊತ್ತಕ್ಕೆ ಸೀಗೆನಾಡಿ ಕೆರೆ ಇದೆ.
ಅದನ್ನ ನಾವು ಮಾತಾಡ್ತೀವಿ ತಗೊಳ್ಳಿ ಅದ್ರ ಬಗ್ಗೆ.
ಸರ್, ಆಮೇಲೆ ಶುಕ್ರವಾರ ಸಂಜೆ ಬೆಂಗಳೂರಲ್ಲಿ ತಿರುಪತಿ ಬಸ್ ಇರಲ್ಲ. ಅಂದ್ರೆ ಬೆಂಗಳೂರಿನ ತಿರುಪತಿ ಬೆಂಗಳೂರಲ್ಲಿ ಇಲ್ಲಿ ಮುಳಬಾಗಿಲಲ್ಲಿ ಸಿಗುತ್ತೆ.
ಇಲ್ಲಿ ನಿಲ್ಲಿಸ್ತಾರ?
ಅಲ್ಲ, ಇಲ್ಲಿ ಬರೋ ಬಸ್ ಬರ್ತಾರೆ, ಅಲ್ಲಿ ಸಿಗೋದಲ್ಲಿ ಸಿಗಲ್ಲ. ಯಾಕೆ ಇದರೆಲ್ಲ ಅವರೆಲ್ಲ ಬಂದು ಇಲ್ಲಿ ರೋಡಲ್ಲಿ ಇರ್ತಾರೆ.
ಏನ್ KSRTC ನ ಪ್ರೈವೇಟ್?
KSRTC ಅಲ್ಲಿ ಬಸ್ ಇರೋದಿಲ್ಲ.
ಹಾ.
ಬಸ್ ಇಲ್ಲ, ಅವ್ರು ಇಲ್ಲಿ ಬೆಳಗ್ಗೆ 7 ಗಂಟೆವರೆಗೂ, ಅವ್ರು 6 ಗಂಟೆವರೆಗೂ ಇಲ್ಲಿ ರೋಡಲ್ಲಿ ಇರ್ತಾರೆ. ಇನ್ನು ಅವ್ರಿಗೆ ನೈಟ್
ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಏನ್ ಯಾವ ದಿನ ಆಗುತ್ತೆ ಇದು?
ವೀಕೆಂಡ್.
ವೀಕೆಂಡ್ಸ್ ಆಗುತ್ತೆ,
ಒಂದು ಶನಿವಾರ, ಶುಕ್ರವಾರ, ಶನಿವಾರ.
ಶುಕ್ರವಾರ ಶನಿವಾರ. ಆಯ್ತು, ನಾವು ಇದನ್ನು ಒಂದ್ ಸ್ವಲ್ಪ ನಾನು ಚೆಕ್ ಮಾಡಿಸ್ಕೊಡ್ತೀನಿ.
ಇದು ಬಂದಿದ್ದು ಭಾಸ್ಕರ್ ರೆಡ್ಡಿ ಅಂತಿದ್ರು. ಅವ್ರಿದ್ದ ಜನ ಇದ್ದಾಗ ಬಸ್ ಹಾಕ್ಬೇಕು. ಇವಾಗ ಅವರು 7 ಗಂಟೆವರೆಗೂ ಮಾಡೋದಿಲ್ಲ.
KSRTC ಇಲ್ಲ, ನಾನು ಹಂಗಂದ್ರೆ ಅಲ್ಲಿ ಇವ್ರಿಗೆ ಶ್ರೀನಾಥಿಗೆ ಮಾತಾಡ್ತೀನಿ ಬಿಡಿ, ನಾನು DC ಅವ್ರಿಗೆ ಮಾತಾಡ್ತೀನಿ, ಮಾಡಿಸಿ ಹೋಗ್ತೀನಿ. ಓಕೆನಾ? ಎಲ್ಲರಿಗೂ ಒಂದ್ ಸ್ವಲ್ಪ ಇದನ್ನು ಕೊಡ್ತೀನಿ. ತಡೀರಪ್ಪ, ಫಸ್ಟ್ ಅವ್ನಿಗೆ ಕೊಡ್ತೀನಿ, ಅದೊಂಚೂರು ಫೋಟೋ ತಕೊಳ್ರಿ ನೀವು. ಪಾಪ.